ಮಡಿದಾತನಲ್ಲ, ದೇವರಿಗೆ ಹಿತವಾಗಿ ಮಡಿದವನಲ್ಲ, ಮಾಂಸದಾನವ ಬೇಡಿದರ್ಗೆ ಒಡಲ ನರಿದರಿದು ಕೊಟ್ಟು ಮಡಿದವನಲ್ಲ, ಹುಳ್ಳಿಯಂ ತರ ಹೋಗಿ ಕಾಡೊಳಗೆ ಬಡಹಾವು ಕಚ್ಚಿ ಮುನಿವರಿಗೆ ನಗೆಗೆಡೆಯಾಗಿ ನಿಷ್ಕಾರಣಂ ಮಡಿವರೇ ಕಂದ ಹೇಳು ಎಂದನು. ಕೇಳಿಸ್ಕೊಂಡ್ರ? ಎಷ್ಟು ಚೆನ್ನಾಗಿದೆ ನೋಡಿ, ಎರಡು ಬೇರೆ ಬೇರೆ ಒಂದು ರೆಸ್ಪಾನ್ಸಸ್ಸು. ಮತ್ತು ಈ ಕೃತಿನಲ್ಲೂ ಹಾಗೇನೆ ಒಂದು ಯಾತಕ್ಕೆ ನಂಗೆ ತುಂಬ ಇಷ್ಟ ಆಯಿತು ಈ ಕೃತಿ, ನಾ ಯಾತಕ್ಕೆ ಆರಿಸ್ಕೊಂಡೆ ಅಂತ ಹೇಳಿದ್ರೆ, ನಮ್ಮ ಅನೇಕ ಕಾವ್ಯಗಳೆಲ್ಲ ಯುದ್ಧದ ಬಗ್ಗೆ, ರಾಮಾಯಣದಲ್ಲೂ ಯುದ್ಧ ಇದೆ, ಮಹಾಭಾರತದಲ್ಲೂ ಸರಿಯೇ ಸರಿ, ಹಾಂ ಕುರುಕ್ಷೇತ್ರವೇ ಇದೆ ಅಲ್ಲಿ. ಸೊ ಅದಕ್ಕೆ ಹೇಗೂ ಸಾಹಿತ್ಯದೊಳಗೂ ಯುದ್ಧ, ಸಾಹಿತ್ಯದ ಹೊರಗೂ ಯುದ್ಧ ಅಲ್ಲ. ಸೊ ಅದಕ್ಕೆ ಸ್ವಲ್ಪ ಏನಾದ್ರು ಸಾತ್ವಿಕವಾಗಿರೋದು ಆರಿಸ್ಕೊಳ್ಳೋಣ ಅಂತ ಹೇಳಿ ಹುಡುಕ್ತಿದ್ದಾಗ ನನಗೆ ಹರಿಶ್ಚಂದ್ರ ಕಾವ್ಯ ನಾನು ಮತ್ತೆ ಇನ್ನೊಂದು ಸಲ ಓದಿದೆ. ನಾನು ಹಿಂದೆ ಗಮಕ ಕ್ಲಾಸಲ್ಲಿ ಕಲ್ತಿದ್ದ ಪ ಪದ್ಯಗಳೆಲ್ಲ ಹಾಗಾಗೆ ನೆನಪಿತ್ತು ನನಗೆ. ನಾ ಯಾವಾಗ ಕಲ್ತಿದ್ದು when I was nineteen, right? So ಏನೋ ಎಲ್ಲರೂ ಕಲ್ತ್ಕೋತಾರೆ, ನಾವು ಹೋಗೋದು ಏನೋ ಅಂತ ಹಿಂಗೆ ಅನ್ನೋದು ಬರೋದು ಅಷ್ಟೇ, ಏನಾದ್ರೇನು ತುಂಬ ದೊಡ್ಡ ಉದ್ದೇಶ ಏನಿರಲಿಲ್ಲ. ಅದೇ ಆ ಪದ್ಯಗಳೆಲ್ಲ ನೆನಪಿತ್ತು. ಆಗ ಅಂದ್ಕೊಂಡೆ, ಒಂದು ಕ್ಲಾಸಿಕ್ ಅಂದರೆ ಒಂದು ಡೆಫಿನೇಷನ್ ಏನಪ್ಪ ಅಂತಂದರೆ, ನಮ್ಮ ನೆನಪಿನಲ್ಲಿ ಸದಾ ಕಾಲ ಉಳಿ ಉಳಿಯುವಂಥದ್ದು ಕ್ಲಾಸಿಕ್ ಅಂತ. ಏನು classics are those works which cross the bounds of time and space ಅಂತ ಒಂದು ಡೆಫಿನೇಷನ್ ಇದೆ. ಅಂದರೆ ನನ್ನ ಮನಸ್ಸಲ್ಲಿ ಉಳ್ಕೊಂಡಿದೆ ಅಂದರೆ ಅದು ದೊಡ್ಡ ಕಾವ್ಯನೇ ಆಗಿರಬೇಕು, ಹಿರಿದಾದ್ದು ಅಂತ ಒಂದು ಅನ್ನಿಸ್ತು. ಸೊ ಅದಕ್ಕೆ ಮತ್ತೆ ಇನ್ನೊಂದು ಸಲ ಮೊದಲಿಂದ ಓದಿ ಅದೆಲ್ಲ ಮಾಡಿ ಅಂದ್ಕೊಂಡೆ. ಮತ್ತು ಅದು ಓದ್ತಾ ಓದ್ತಾ ನಂಗೆ ಅನಿಸಿದ್ದು, ಇವನು ರಾಘವಾಂಕ ಹದಿಮೂರನೇ ಶತಮಾನದವನು, ಹನ್ನೆರಡನೇ ಶತಮಾನದ ಇವರು ವೀರಶೈವ ಕ್ರಾಂತಿ ಆಯ್ತಲ್ಲ ಬಸವಣ್ಣ ಅವ್ರದ್ದೆಲ್ಲ. ಬಸವಣ್ಣನ ಕ್ರಾಂತಿನಲ್ಲಿ ಈ ಇಡೀ ಜಾತಿ ಪದ್ಧತಿಯನ್ನು, ಚಾತುರ್ವರ್ಣ್ಯದ ಪದ್ಧತಿಯನ್ನು ಪ್ರಶ್ನೆ ಮಾಡಿದಂಥ ಒಂದು ಮೂವ್ಮೆಂಟ್ ಅದು, ಚಳುವಳಿ. ಅದರಿಂದ ಅದಾದಮೇಲೆ ಬಂದವನು ಇವನು. ಸೊ ಇವನು ಶೈವ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಆಮೇಲೆ ವೀರಶೈವನಾದವನು ಅಂತ ಒಂದು ಇದಿದೆ, ಏನು ಒಂದು ಡಿಸ್ಕ್ರಿಪ್ಷನ್, ಅವನ ವರ್ಣನೆ, ಅವನ ಹಿನ್ ಹಿನ್ನೆಲೆ ಬಗ್ಗೆ ಹೇಳ್ತಾರೆ ಮಾತು.
ಸೊ ಅದಕ್ಕೆ ಇವನ ಕೃತಿನಲ್ಲೂ ಅದು ನಮಗೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಅವನೇನು ಹೇಳ್ತಾನೆ, ಹೊಲೆಯ ಅಂದರೆ ಯಾರು, ಬ್ರಾಹ್ಮಣ ಅಂದರೆ ಯಾರು, ಅದನ್ನು ಇಡಿಯಾಗಿ ರಿವರ್ಸಲ್ ಅದು, ಬೇರೆ ರೀತಿಯ ಹೊಸ ಒಂದು ಡೆಫಿನೇಷನ್ ಕೊಡ್ತಾನೆ ಇದರಲ್ಲಿ. ಸೊ ಇದರಲ್ಲಿ ಒಂಥರ ಯಾರು ಸುಳ್ಳು ಹೇಳಲ್ವೋ ಅವನೇ ಬ್ರಾಹ್ಮಣ, ಯಾರು ಸುಳ್ಳು ಹೇಳ್ತಾನೋ ಅವನು ಹೊಲೆಯ ಅಂತ ಒಂದು ರೀತಿಯ ವರ್ಣನೆಯನ್ನು ಅವನು ಶಿವನ ಬಾಯಲ್ಲೇ ಕೊನೆಯಲ್ಲಿ ಹೇಳಿಸ್ತಾನೆ ಈ ಮಾತನ್ನು. ಸೊ ಅದಕ್ಕೆ ಮುಂಚೆ ಬೇಕಾದರೆ ಅವನು ಹರಿಶ್ಚಂದ್ರ ಬಹಳ ಏನೋ ಜನಪ್ರಿಯ ದೊರೆ ಅಲ್ವಾ ಅವನು. ಹಾಗಾಗಿ ಅವನು ಇದಕ್ಕೆ ಹೋದಾಗ ಏನು, ನಿಮ್ಮಲ್ಲಿ ಕೆಲವ್ರಿಗಾದರೂ ಹರಿಶ್ಚಂದ್ರ ಕಾವ್ಯದಿಂದ ಒಂದು ಪದ್ಯ ಗೊತ್ತಿರುತ್ತೆ, ಟೆಕ್ ಸ್ಕೂಲಲ್ಲಿ ಪ್ರಿಸ್ಕ್ರೈಬ್ ಮಾಡಿದ್ದು, ಪುರದ ಪುಣ್ಯಂ ಪುರುಷ ರೂಪಿಂದೆ ಪೋಗುತ್ತಿದೆ ಅಂತ ಕೇಳಿದ್ದೀರಾ?
ಪುರುಷರೂಪ.
ಸೊ ಅದು ಇಡೀ ಜನ ಅವನು ಕ ದೇಶ ಬಿಟ್ಟು ಹೋಗಿ ಹೋಗಿದಾಗ ಎಲ್ಲ ಅವನ ಹಿಂದೆ ಓಡ್ತಾರೆ, ಹೋಗ್ಬಿಟ್ಟು ನೀನು ಹೋಗಬೇಡ ಹೋಗಬೇಡ ಅಂತೆಲ್ಲ. ಹಾಂ, ಆವಾಗ ಅಲ್ಲೆಲ್ಲ ಜನ ಸೇರಿಕೊಂಡು ಅವನು ನೀನು ಹೊರಟೋದ್ರೆ ಹೆಂಗೆ ಹೆಂಗೆ ಅಂತ ಅವನು ತುಂಬ ಹಲುಬ್ತಾರೆ. ಅದು ಈ ಪದ್ಯ ಸುಮಾರು ಟೆಕ್ಸ್ಟ್ಗಳಲ್ಲಿ ಇರ್ತಿತ್ತು ಮುಂಚೆ, ಈಗ ಈಗ ಹೆಚ್ಚಿಗೆ ಇರಲ್ಲ ಇಲ್ಲ. ಸೊ ಅದನ್ನು ಬೇಕಾದ್ರೆ ಒಂಚೂರು ಹೇಳ್ತೀನಿ ನಿಮಗೆ. ಹ್ಞೂ ಪುರದ ಪುಣ್ಯಂ ಪುರುಷರೂಪಿಂದೆ ಹೋಗುತ್ತಿದೆ ಕೋ ಪರಿಜನರ ಭಾಗ್ಯವು ಅಡವಿಗೆ ನಡೆಯುತ್ತಿದೆ, ಸಪ್ತಶರಧಿ ಪರಿವೃತ ಧರೆಯ ಸಿರಿಯ ಸೊಬಗು ಅಜ್ಞಾತವಾಸಕ್ಕೆ ಹೋಗುತ್ತಿದೆ ಕೋ. ನೆರವದಿ ನಾನಾತರಾನಂದವು ಅಡಗುತ್ತಿದೆ, ವರಮುನೀಂದ್ರರ ಯಾಗರಕ್ಷೆ ಅಳಿಯುತ್ತಿದೆ. ನಿರುತವು ನಿರುತವೆಂದೊಂದಾಗಿ ಬಂದು ಸಂಧಿಸಿ ನಿಂದ ಮಂದಿ ನಿಂದ ಮಂದಿ ನೆರೆ ಮೊರೆ ಇಟ್ಟುದು ಅಂತ ಜನ ಎಲ್ಲ ಅವನ ಹಿಂದೆ ಮಾಡೋದು ಅಂತ ಅದೊಂದು ಫೇಮಸ್ ಪದ್ಯ ಇದರಿಂದ. ಸೊ ನಾನು ಮುಂಚೆ ಹೇಳ್ತಿದ್ನಲ್ಲ, ಇದು ರೀಡೆಫಿನೇಷನ್ ಆಫ್ ಕಾಸ್ಟ್, ಅದನ್ನು ಹೆಂಗೆ ಮಾಡಿದ್ದಾನೆ ಅಂತ. ಸೊ ಅದರಲ್ಲಿ ಇದು ಈ ಪದ್ಯ ಬರುತ್ತೆ. ಹ್ಞೂ ಹ್ಞೂ ಅತಿ ಹುಸಿವ ಯತಿ ಹೊಲೆಯ ಹೊ ಹುಸಿಯದಿಹ ಹೊಲೆಯನುನ್ನತ ಯತಿವರನೋ, ಅತಿ ಹುಸಿವ ಯತಿ ಹೊಲೆಯ ಹುಸಿಯದಿಹ ಹೊಲೆಯನುನ್ನತ ಯತಿವರನೋ, ಹುಸಿದು ಮಾಡುವ ಮಹಾಯಜ್ಞ ಶತವೈದೆ ಪಂಚಪಾತಕ, ಸತ್ಯವೆರಸಿದ ನ್ಯಾಯವಿದು ಲಿಂಗಾರ್ಚನೆ, ಶ್ರುತಿ ಮತವಿದು ಇದು ಎನ್ನಾಜ್ಞೆ, ನಿನ್ನಂತೆ ಸತ್ಯರೀ ಈ ಶ್ರುತಿಯೊಳಿನ್ನಾರುಂಟು ಹೇಳು ಎಂದು ಪಾರ್ವತೀಪತಿ ಹರಿಶ್ಚಂದ್ರನಂ ತಲೆದಡವಿ ಬೋಳೈಸಿ ಕೌಶಿಕಂಗಿಂತೆಂದನು ಅಂತ ಶಿವನೇ ಬಂದು ಇದನ್ನು ಹೇಳಿದಾನೆ ಅಂತ ಒಂದು ಆ ಶಿವನ ಮೂಲಕ ಹೇಳಿಸಿರೋದಕ್ಕೆ ಅದು ಅಷ್ಟು ಪವರ್, that much more ಇದು ಅಂತ ಇದೊಂದು. ಆಮೇಲೆ ನಮ್ಮ ಹಳೆ ಕಾವ್ಯಗಳಲ್ಲಿ ಸಾಮಾನ್ಯ ಒಂದು ಫಲಶ್ರುತಿ ಅಂತಿರುತ್ತೆ. ಅದರಲ್ಲಿ ಇದನ್ನು ಕೇಳಿದವ್ರಿಗೆ, ಈ ಕಥೆ ಓದ್ದವ್ರಿಗೆ, ಅವ್ರಿಗೂ ಏನಾದ್ರು ಇರಬೇಕಲ್ಲ, ಏನಿದೆ ಅಂದರೆ ನೀವು ಏಳೇಳು ಜನ್ಮದಲ್ಲಿ ಮಾಡಿದರೆ ಪಾಪ ಅದೆಲ್ಲ ಹೊಟ್ಟೋಗುತ್ತೆ ಅಂತ. ಅದಕ್ಕೆ ಯಾರೋ ತಮಾಷೆ ಮಾಡ್ತಾರೆ, ಹೌದು ಹೊಸದಾಗಿ ಮತ್ತೆ ಓಪನ್ ಮಾಡ್ಕೋಬೋದು ಅಕೌಂಟ್ ಹಾಗೆ.
<laughs> ಇಲ್ಲ, ನಂದು ಒಂದು ಕ್ವಶನ್ ಬರುತ್ತೆ ನನ್ನ ಮನಸ್ಸಲ್ಲಿ.
ಹೇಳಪ್ಪ.
ನೀವು ಈಗ ಇದು ಇದು this one the story of Harishchandra ಅಂದರೆ ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತಿರುತ್ತಲ್ವಾ?
ಹೌದು.
ಆಮೇಲಿಂದ ಇದು ಒಂಥರ ಅದರ ಕಾವ್ಯ, ಅದರದ್ದು ಅದನ್ನು ಅದರದ್ದು ಸೊಗಡು ಅವ್ರು ಹೇಳ್ದಂಗೆನೆ ಅದರದ್ದು ಅದನ್ನು ಅಷ್ಟು ಚೆನ್ನಾಗಿ ಬರೆದಿರೋದು. ಆದರೆ ನೀವು ಟ್ರಾನ್ಸ್ಲೇಟ್ ಮಾಡೋವಾಗ ನೀವು ಆ ಕಥೆನ ಒಂದು ಸ್ವಲ್ಪ ಪ್ರೀಕ್ವೆಲಲ್ಲಿ ಈ ಥರದ ಒಂದು ಹರಿಶ್ಚಂದ್ರನ ಕತೆ ಅಂದರೆ ಹೀಗಿತ್ತು ಅಂತ ಏನಾದರೂ ಇದನ್ನ ಇಂಟ್ರಡಕ್ಷನ್ ಕೊಡ್ತೀರಾ?
ಹಾಂ, ಇಂಟ್ರೊಡಕ್ಷನಲ್ಲಿ ಬರೆದಿದ್ದೇನೆ ಒಂಥರ ಯಾವಾಗ ಬರೆದ್ರು, ಯಾರು ಬರೆದ್ರು, ಯಾವ ಸಂಪ್ರದಾಯದಲ್ಲಿ ಬರೆದ್ರು, ಮತ್ತು ಅದನ್ನು ಈ ಎಂಟುನೂರು ವರ್ಷದಲ್ಲಿ ಅದನ್ನು ಹೇಗೆ ರಿಸೀವ್ ಮಾಡಿದೆ ಕನ್ನಡ ಕಲ್ಚರು, ಕನ್ನಡ ಸಂಸ್ಕೃತಿಯಲ್ಲಿ. ಈಗ ಸಾಮಾನ್ಯ ಒಂದು ಪ್ರಭಾವನ, ಒಂದು ಕೃತಿಯ ಪ್ರಭಾವನ ನೀವು ನಿರ್ಧರಿಸಬೇಕಾದ್ರೆ, ಶ್ ಈಗ ಅವನು ಬರೆದ ಹಾಗೆ ಷಟ್ಪದಿ ಕಾವ್ಯ ಮುಂದುವರೀತಾ ಅಂತ ಕೇಳಿದ್ರೆ ಹೌದು, ಅವನು ಷಟ್ಪದಿ ಕಾವ್ಯದ ನಿರ್ಮಾತೃ ಅವನು, ಯಾರು ನಮ್ಮ ರಾಘವಾಂಕ. ಸೊ ಅವನಾದಮೇಲೆ ಎಷ್ಟು ಕಾ ಬಂದಿದೆ ಕಾವ್ಯ, ಲಕ್ಷ್ಮೀಶ ಬರ್ದ ಷಟ್ಪದಿನಲ್ಲಿ, ಕುಮಾರವ್ಯಾಸ ಬರ್ದ. ಸೊ ನಮ್ಮ ಅನೇಕ ಪ್ರಮುಖವಾದ ಕಾವ್ಯಕೃತಿಗಳೆಲ್ಲ ನೆಕ್ಸ್ಟು ಐನೂರು ವರ್ಷದಲ್ಲಿ ಅವರು ಷಟ್ಪದಿನ ಬೆಳೆಸ್ಕೊಂಡು ಬಂದರು. ಬೇರೆ ಬೇರೆ ಈಗ ವಾರ್ಧಕ ಷಟ್ಪದಿನಲ್ಲಿ ಇವನು ಬರೆದಿದ್ದು, ಬಾಕಿಯವರೆಲ್ಲ ಭಾಮಿನಿ ಷಟ್ಪದಿ, ಬೇರೆ ಥರದ ಷಟ್ಪದಿಗಳಲ್ಲಿ ಬರೆದಿದ್ದಾರೆ. ಸೊ ಅದರಿಂದ ಷಟ್ಪದಿ ಕಾವ್ಯದ ಕಾವ್ಯ ಮುಂದುವರಿಯಿತು. ಅಂದರೆ it's it was that influential ಅಂತ ಒಂದು. ಇನ್ನೊಂದು, ಹರಿಶ್ಚಂದ್ರ ಕಥೆನೇ ಬೇರೆ ಜನ ಬೇರೆ ಬೇರೆ ಥರ ಬರೆದಿದ್ದಾರೆ, ಸಾಂಗತ್ಯದಲ್ಲಿ ಬರೆದಿದ್ದಾರೆ. ಆಮೇಲೆ ಹತ್ತೊಂಬತ್ತನೇ ಶತಮಾನದಲ್ಲಿ ನಾಟಕಗಳು ಬಂತು, ಹರಿಶ್ಚಂದ್ರ ನಾಟಕಗಳು ಅಂತ ಅದೆಲ್ಲ. ಮತ್ತು ಈಗ ಮೊನ್ನೆ ಕೂಡ ಪುತಿನ ಅವರು ಈಗ ಒಂದು ನಲವತ್ತು ವರ್ಷದ ಹಿಂದೆ ಸತ್ಯಾಯನ ಹರಿಶ್ಚಂದ್ರ ಅಂತ ಒಂದು ನಾಟಕ ಬರೆದಿದ್ದಾರೆ. ಮತ್ತು ಸೊ ಹಾಗೆ ಹರಿಶ್ಚಂದ್ರನ ಥೀಮ್ ಇದೆಯಲ್ಲ ಇದು. ಮತ್ತು ನಮ್ಮ ಗಾಂಧಿಯವರಿಗೆ ಅವರಿಗೆ ಸತ್ಯ, ಅಹಿಂಸೆ ಇದೆರಡು ಅವರ ಮುಖ್ಯವಾದ ಇದಲ್ವ ತತ್ವಗಳು. ಅವ್ರಿಗೆ ಸತ್ಯ ಮುಖ್ಯ ಅಂತ ಅನಿಸಿದ್ದು ಅವರು ಒಂಬತ್ತು ವರ್ಷದ ಹುಡುಗನಾಗಿದ್ದಾಗ ಹರಿಶ್ಚಂದ್ರ ನಾಟಕಂ ಅಂತ ಒಂದು ನಾಟಕ ನೋಡೋಕೆ ಹೋಗಿದ್ರಂತೆ. ನೋಡ್ತಾನೆ ಅತ್ತು ಅತ್ತು ಅವ್ರಿಗೆ ತುಂಬ ಇದಾಗ್ಬಿಟ್ಟಿತ್ತು, ತುಂಬ ಅವ್ರಿಗೆ ಮನಸ್ಸಿಗೆ ತಟ್ಟಿತ್ತು. ಎಲ್ಲರೂ ಯಾಕೆ ಹರಿಶ್ಚಂದ್ರನ್ ಹಾಗಿರಲ್ಲ ಸತ್ಯ ಹೇಳೋದು ಹೇಳ್ಕೊಂಡು ಅಂತ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋ ಹಾಗೆ. ಸೊ ಗಾಂಧಿ ಅಂತವರ ಒಂದು ಇಡೀ ಒಂದು ದರ್ಶನದಲ್ಲಿ ಸತ್ಯಕ್ಕೆ ಅಷ್ಟು ಮಹತ್ವ ಬಂದಿದ್ದು ಈ ಕೃತಿಯಿಂದ. ಹಾಗಿರ್ಬೇಕಾದ್ರೆ and Gandhi is you know is recognise the world over as a visionary. ಆ ವಿಷನರಿಗೆ ಒಂದು ಪ್ರೇರಕವಾಗಿ ಒಂದು ಬಂತಲ್ಲ ಈ ಕಥೆ, ಅದು ಅಂದರೆ ಮುಖ್ಯ ಆಗಿರಲೇಬೇಕು ಅಂತ ಒಂದು ಅನ್ನಿಸ್ತು. ಇನ್ನೊಂದು ಮುಖ್ಯ ಏನಂದರೆ, ಈ ಕಥೆ ವೇದ ಪುರಾಣಗಳ ಕಾಲದಿಂದ ಒಂದು ಸಣ್ಣ ಕಥೆಯಾಗಿ, ನಂತರ ಹಿಂಗಿದ್ದ ಒಬ್ಬ ರಾಜ, ಅವನಿಗೊಬ್ಬ ಇದ್ದಿದ್ದ, ಹಿಂಗಾಯ್ತು ಹಂಗಾಯ್ತು ಅಷ್ಟೇ, ಒಂದು ಒಂದು ಪ್ಯಾರಾಗ್ರಾಫಲ್ಲಿ ಅಥವಾ ಒಂದು ಸಣ್ಣ ಉಪಾಖ್ಯಾನ ಅಂತ ಒಂದು ಶಾರ್ಟ್ ಸ್ಟೋರಿ ಅಂತ ಇಟ್ಕೊಳ್ಳಿ, ಆ ರೂಪದಲ್ಲಿ ಬಂದಿತ್ತು. ಸೊ ಮೊದಲಿಗೆ ಹತ್ತನೇ ಶತಮಾನ, ಹತ್ತು ಹನ್ನೊಂದನೇ ಶತಮಾನದ ಹೊತ್ತಿಗೆ ಹರಿಶ್ಚಂದ್ರ ನಾಟಕಂ ಅಂತ ಸಂಸ್ಕೃತದಲ್ಲಿ ಬಂತು ಒಂದು ಒಂದು ನಾಟಕ. ಆದರೆ ಅದರಲ್ಲಿ ವಿಶ್ವಾಮಿತ್ರನೇ ಮುಖ್ಯ. ಆಮೇಲೆ ಚಂಡಕೌಶಿಕ ಅಂತ ಒಂದು ಬಂತು, ಅದರಲ್ಲಿ ವಿಶ್ವಾಮಿತ್ರನೇ ಮುಖ್ಯ. ಆದರೆ ಹರಿಶ್ಚಂದ್ರನನ್ನೇ ಒಂದು ಥೀಮ್ ಆಗಿಟ್ಕೊಂಡು ಅವನ ಬಗ್ಗೆ ಒಂದು ಅವನನ್ನು ಒಂದು ಹೀರೋಯಿಕ್ ಇದು ಕೊಟ್ಟು ಮಾಡಿರೋದು ಇದೇ ಮೊದಲನೇ ಕೃತಿ. ಇನ್ನು ಯಾವುದೇ ಭಾರತೀಯ ಭಾಷೆನಲ್ಲೂ, ಸಂಸ್ಕೃತ ಒಂದು ಬಿಟ್ಟರೆ ಯಾವ ಭಾರತೀಯ ಭಾಷೆನಲ್ಲೂ ಹರಿಶ್ಚಂದ್ರನ ಬಗ್ಗೆ ಕೃತಿ ಇರಲಿಲ್ಲ. ಇದೇ ಕನ್ನಡದಲ್ಲಿ ಮೊದಲ ಬಾರಿಗೆ ಈ ಕೃತಿ, ಹರಿಶ್ಚಂದ್ರನ ಕಥೆ ಒಂದು ಕೃತಿಯಾಗಿ, ಇಡೀ ಕೃತಿಯಾಗಿ, ಕಾವ್ಯವಾಗಿ ಹೊರಗಡೆ ಬಂದಿತ್ತು. ಅದಕ್ಕೆ ನನಗನ್ನಿಸ್ತು, ಈಗ ಮಹಾಭಾರತದ್ದೇ ಎಷ್ಟೋ ಕಡೆ ಇದೆ, ಈಗ ಅದನ್ನೇ ಆರಿಸ್ಕೊಂಡು ಮಾಡೋ ಬದಲು ಕನ್ನಡದಲ್ಲಿ ಯಾವುದು ಯುನೀಕಾಗಿ ಬಂದಿದೆಯೋ ಅದನ್ನು ಆರಿಸ್ಕೊಂಡು ಮಾಡೋಣ ಅಂತ ಹೇಳಿ ನಾನು ಹರಿಶ್ಚಂದ್ರ ಕಾವ್ಯವನ್ನು ಆರಿಸ್ಕೊಂಡಿದ್ದು ಕೂಡ. ಸೊ ಈ ಫಲಶ್ರುತಿ ಬಗ್ಗೆ ಹೇಳ್ತಾ ಇದ್ದೆ ನಾನು. ಸಾಮಾನ್ಯ ಎಲ್ಲ ಕಾವ್ಯದಲ್ಲೂ ಒಂದು ನೀವು ಕಾವ್ಯ ಓದಿದರೆ ಅಥವಾ ಕೇಳಿದ್ರೆ ಏನು ಅಂತ ಒಂದು ಇರುತ್ತೆ. ಸೊ ಅದನ್ನು ಈ ಭೂಮಿನಲ್ಲಿ ಹರಿಶ್ಚಂದ್ರನ ಕಥೆಯನ್ನು ಕೇಳಿದವರಿಗೆ ಹೇಗೆ ಏನು ಅವರ ಪಾಪ ಎಲ್ಲ ಹೇಗೆ ಪರಿಹಾರ ಆಗುತ್ತೆ ಅಂತಂದರೆ, ಸೂರ್ಯ ಉದಯ ಆಗ್ತಿದ್ದ ಹಾಗೆ ಕತ್ಲೆ ಕರಗೋ ಹಾಗೆ ನಿಮ್ಮ ಎಲ್ಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ಒಂದು ಕೊನೆಯ ಒಂದು ಶ್ಲೋಕ ಇದೆ. ಅದೊಂದನ್ನು ಹೇಳಿ ಈ ಹರಿಶ್ಚಂದ್ರನ ಚರ್ಚೆನ ಆಮೇಲೆ ಮುಂದುವರಿಸ್ಬೋದು ಬೇಕಾದರೆ. ಧರೆಯೊಳು ಹರಿಶ್ಚಂದ್ರ ಚಾರಿತ್ರಮಂ ಕೇಳ್ದ ನರರು ಏಳು ಏಳೇಳು ಜನ್ಮದಿಂ ಮಾಡಿರ್ದ ಪಾತಕವು ತರಣಿಯುದಯದ ಮುಂದೆ ನಿಂದ ತಿಮಿರದ ತೆರದಿ ಕರಗುತಿಹುದು ಏಕೆಂದೊಡೆ. ಹರನೆಂಬುದೇ ಸತ್ಯ ಸತ್ಯವೆಂಬುದೇ ಹರನು, ಹರನೆಂಬುದೇ ಸತ್ಯ ಸತ್ಯವೆಂಬುದೇ ಹರನು, ಎರಡಿಲ್ಲವೆಂದು ಶ್ರುತಿ ಸಾರುತ್ತಿರಲು ಆ ವಾಕ್ಯವ ಅರೆರೆ ನಿರುತವ ಮಾಡಿ ಮೋಜಗಕ್ಕೆ ತೋರಿದ ಹರಿಶ್ಚಂದ್ರ ಕಥೆ ಕೇಳ್ದೊಡೆ. ಸೊ ಹೇಳಿ ಹೇಳಿ.
ಒಂದು ಪ್ರಶ್ನೆ.